ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ನ ಕೊನೆಯ ಹಂತ. ಎಸ್, ಇವತ್ತು ಸಿ ಸಿ ಎಲ್ ಎರಡು ಸಾವಿರದ ಇಪ್ಪತ್ತಾರ ಫೈನಲ್ ಮ್ಯಾಚು, ಕಟ್ಟ ಕಡೆಯ ಹಂತ. ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ಗೆ ಬೇಕಾಗಿರೋದು ಒಂದೇ, ಆ ಸಿ ಸಿ ಎಲ್ನ ಕಪ್ಪು ನಮ್ಮ ಕರ್ನಾಟಕಕ್ಕೆ ಮರಳಿ ವಾಪಸ್ ಬರೋಕೆ ಅನ್ನೋದೇ ಒಂದೇ ನಮ್ಮ ಪ್ರತಿ ಕನ್ನಡಿಗರ ಆಸೆ ಇವತ್ತು. ಸೊ ಇವತ್ತಿನ ಮ್ಯಾಚ್ ಎಲ್ಲಿ ನಡ್ಲತ್ತಾರೆ? ಆ್ಯಸ್ it is ನಿಮಗೆ ಗೊತ್ತಿದ್ದಂಗೆ ಸೇಮ್ ಕೊಯಮತ್ತೂರು ಸ್ಟೇಡಿಯಮ್ದಾಗ ನಡ್ಲತ್ತೈತಿ. ಇದು ಚೆನ್ನೈದಾಗ ಬರ್ತೈತಿ. ಕೊಯಮತ್ತೂರು ಸ್ಟೇಡಿಯಂ ಅಂದ್ರೆ ಚೆನ್ನೈದಾಗ ಬರ್ತೈತಿ. ಆ್ಯಸ್ you know, ಈ ಕರ್ನಾಟಕ ಬುಲ್ಡೋಜರ್ಸ್ ಫೈನಲಿಗೆ ಯಾವ ಪರಿ ಬಂದಾರಂದ್ರೆ ಒಂಥರ ಈಗ ಒಂದು ಅಣೆಕಟ್ಟಿನಾಗ ನೀರಿಗೆ ಅಣೆಕಟ್ಟು ಹೊಡ್ಕೊಂಡು ಹೆಂಗೆ ನೀರು ಬರ್ತೈತೆ ಹಿಡ್ಲಕ್ಕಾಗಲಾರ್ದಂಗೆ, ಆ ಪರಿ ರಭಸವಾಗಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಫೈನಲ್ಗೆ ಬಂದಾರ ಹೇಳ್ಬೇಕು. ನೀವು ನೋಡ್ರಿ, ಆಡಿದ ಮೂರು ಫೈ ಮೂರು ಲೀಗ್ ಮ್ಯಾಚ್, ಮೂರು ಲೀಗ್ ಮ್ಯಾಚ ಮೂರಕ್ಕೆ ಮೂರು ಗೆದ್ರು. ನೆಕ್ಸ್ಟ್ ಬರ್ತಾರೋ ಸ್ಲ ಪ್ಲೇ ಆಫ್ಸ್ ಒಳಗೆ. ಪ್ಲೇ ಆಫ್ಸ್ ಒಳಗೆ ಚೆನ್ನೈದವ್ರ ರೋಚಕ ಜಯ ಚೆನ್ನೈದವ್ರ ಮೇಲೆ. ಸೊ ಹಾಗೆ ನಾವು ಈ ಸಲ ಫೈನಲ್ಗೆ ಬಂದ್ವಿ. ಸೊ ಈ final it's going to be very crazy ಅಂದ್ರೆ ಕ್ರೇಜಿ ಆಗಿರುತ್ತೆ ಇವತ್ತಾರೆ. ವ್ಯೂವರ್ಶಿಪ್ ಕಿತ್ಕೊಂಡು ಹೋಗೋದು ಜಿಯೋ ಹಾಟ್ಸ್ಟಾರ್ದಾಗ ಹುಷಾರಾಗಿರ್ಬೇಕು. ಇದಕ್ಕೆ ಆ ಪರಿ ಎದಕ್ಕೆ ನಮ್ಮ ಕನ್ನಡ ಬುಲ್ಡೋಜರ್ಸ್ ಇದ್ದಾರೆ, ಫ್ಯಾನ್ ಫಾಲೋವಿಂಗ್ ಹೆವಿ ಅಂದ್ರೆ ಹೆವಿ ಇರುತ್ತೆ. ಸೊ ಇವತ್ತು ಹಂಗಾಗತ್ತೆ ನಾನು ಅನ್ಕೋತೀನಿ. ಯಾಸ್ ನಾವು ಇವತ್ತು ಕೊಯಮತ್ತೂರು ಸ್ಟೇಡಿಯಂ ಏನೈತಿ, ಆ್ಯಸ್ it is ನಾವು ಫಸ್ಟ್ ಎಲ್ಲ ನೋಡ್ದಂಗೆ ಚೇಸಿಂಗ್ ಮಾಡಿ ಟೀಮ್ ಹೆಚ್ಚಾಚ್ ಮ್ಯಾಚ್ ಇದಾವೆ. ಸೊ ಇಲ್ಲಿ ಯಾರು ಯಾರು ಹೆಚ್ಚಾಚ್ ಯಾರು ಚೇಸಿಂಗ್ ಮಾಡಿ ಟೀಮ್ ಟಾಸ್ ಗೆದ್ದಿದಂತ, ಟಾಸ್ ಗೆದ್ರೆ ಯಾರು ಇಲ್ಲಿ ನಾವು ಫಸ್ಟ್ ಚೇಸಿಂಗ್ ಅಂತ ಹೇಳೋದು, ಅಂದ್ರೆ ಫಸ್ಟ್ ಬಾಲಿಂಗ್ ಅಂತ ಹೇಳೋ ಚಾನ್ಸ್ ಭಾಳ ಐತಿ. ಸೊ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಗೆದ್ದರು ಅದನ್ನ ಚುಕೋ ಚಾನ್ಸ್ ಭಾಳ ಐತಿ. ಅದಕ್ಕೆ ನಿನ್ನೆ ಚೆನ್ನೈ ಟೀಮ್ದವ್ರು ಚೇಸಿಂಗ್ ತೊಗೊಂಡ್ರು, ಅದು ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರು, ಸೋತ್ರು. ನಮ್ಮ ಕಿಚ್ಚ ಸುದೀಪರ್ ಚಲೋ ಅಂತ ಅದಕ್ಕೆ ಚೆನ್ನೈದವ್ರು ಟಾಸ್ ಗೆದ್ದ ಬ್ಯಾಟಿಂಗ್ ತೊಂದು ಚಲೋ, ಚೇಸಿಂಗ್ ಸಿಕ್ ನಮ್ಗೆ ಗೆದ್ವಿ. ನಾವು ಚೇಸಿಂಗ್ ಒಳಗೆ ಒಂಥರ ಕಿಂಗ್ ಇದೀವಿ ಅಂತ ಹೇಳ್ಬೇಕು. ಆ ಪರಿ ಆಡಿದ್ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಬ್ಯಾಟಿಂಗ್ ನೆಕ್ಸ್ಟ್ ಲೆವೆಲ್. ನಮ್ಗೆ ಯಾವ್ದಾದ್ರು ನಡೀತೈತೆ. ಅದಕ್ಕೆ ಫಸ್ಟ್ ಬ್ಯಾಟಿಂಗ್ ಆಡಿದಾಗೂ, ಈಗ ನಾವು ಲೀಗ್ ಮ್ಯಾಚ್ನ ಆಡಿದಾಗ ಒಂದು ಮ್ಯಾಚ್ ಚೇಸ್ ಮಾಡಿ ಗೆದ್ವಿ, ಒಂದು ಮ್ಯಾಚ್ ಫಸ್ಟ್ ಬ್ಯಾಟಿಂಗ್ ಆಡಿ ಗೆದ್ವಿ. ಬಾ ಎಲ್ಲದರ ಗೆದ್ವಿ. ಡಿಫೆಂಡಿಂಗ್ ಒಳಗೂ ಸೂಪರ್ ಆಗಿದ್ವಿ, ಬ್ಯಾಟಿಂಗ್ ಒಳಗೆ ಫಸ್ಟ್ ಬ್ಯಾಟಿಂಗ್ ಒಳಗೂ ಸೂಪರ್ ಆಗಿದ್ವಿ. ಸೊ ಅದಕ್ಕೆ ನಾವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಕರ್ನಾಟಕ ಬುಲ್ಡೋಜರ್ಸ್ ಇವತ್ತಿನ ಮ್ಯಾಚ್ನಾಗ. ಇದಕ್ಕೆ ನಾವು ನಿನ್ನೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಆಡಿದ್ದ ಆಪ್ರಿ. ಇದಕ್ಕಾರ ನೀವು ನಿನ್ನೆ ನೀವು ನೆ ನಾವು ರಿವ್ಯೂ ವಿಡಿಯೋದಾಗ ಹೇಳಿ ಹೆಂಗೆ ಆಡಿದ್ರೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅಂತೇಳಿ. ಬ್ಯಾಟಿಂಗ್ ಒಳಗೆ ತೋರಿ, ನಮ್ಮ ಕಡೆ ಬ್ಯಾಟಿಂಗ್ ಒಳಗೆ ರಾಜೀವ್ ನಿನ್ನೆ ಒಂದು ಮ್ಯಾಚ್ ಫೇಲ್ ಆಗಿರ್ಬೋದು, ಇಡೀ ಸಿ ಸಿ ಎಲ್ದಾಗ ಸಖತ್ತಾಗಿ ಆಡ್ಯಾರು. ಸಿ ಸಿ ಎಲ್ ಒಳಗೆ ಐದನೇ ನಂಬರ್ ಅದು ಹೈಯೆಸ್ಟ್ ರನ್ ಹೊಡೆದಿದ್ದು ಇವ್ರ. ನೆಕ್ಸ್ಟ್ ನಮ್ಮ ಕಡೆ ಕಿಚ್ಚ ಸುದೀಪ್ ಅವ್ರು ಲಾಸ್ಟ್ ಅಷ್ಟು ಮ್ಯಾಚ್ ಗೆಲ್ಸಕದಾರು. ಕರಣ್ ನಾರಾಯಣ್ ಅವ್ರು ಫಿನಿಶಿಂಗ್ ಅದಾರು. ನಮ್ಮ ಇವ್ರ ಕಡೆ ಬಾಲಿಂಗ್ ಒಳಗೆ ಸಚಿನ್ ಅವರಂತೂ ಹೆವಿ ಬೆಂಕಿ ಫಾರ್ಮ್ನಾಗ ಅದಾರು. ಚಂದನ್ ಅವ್ರು ಅದಾರು. ಎಸ್ಪೆಷಲಿ ಜೆ ಕೆ ಕಾರ್ತಿಕ್ ಎರಡೂ ಮಾಡಿ ಕೊಡ್ತಾರೆ, ಬ್ಯಾಟಿಂಗ ಬಾಲಿಂಗ್ ಎರಡೂ ಮಾಡಿ ಕೊಡ್ತಾರೆ. ಇಂಥ ಟೀಮ್ ಇಟ್ಕೊಂಡು ನಾವು ಕಪ್ ಗೆಲ್ಲಕ್ಕೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಇದು ಪಕ್ಕಾ ಕಪ್ ಹೊಡಿ ಟೀಮ. ಎದಕ್ಕಾರ ಇವತ್ತು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ನಮ್ಗೆ ಯಾವಾಗ ನಂಬಿಕೆ ಮುಂದಿರ್ತಾರ. ಜೆ ಕೆ ಕಾರ್ತಿಕ್ ಅವ್ರು ಮೊದಲೇ ಹೇಳಿದ್ರು, ನಾವು ಇಪ್ಪತ್ತು ಓವರ್ ಫಾರ್ಮೆಟ್ ಅವ್ರು ಕಿಂಗ್ ಅದೀವಿ, ಪಕ್ಕಾ ನಾವು ಹೊಡೆದ ಹೊಡಿತೀವಿ ಸೇರ. ಸೊ ಅದೇ ಥರ ಈ ಮಾತು ಉಳಿಸ್ಕೋತಾರ ನನಗೆ ಭಾಳ ಹೆವಿ ಅನಿಸ್ಲತ್ತೈತಿ ಕರ್ನಾಟಕ ಬುಲ್ಡೋಜರ್ಸ್. ಎದಕ್ಕಾರ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ನಾವು ಕಪ್ ಗೆದ್ದಿದ್ದು, ಅಲ್ಲಿವರೆಗೂ ಕಪ್ಪಿನ ಇದನ್ನ ನೋಡಿಲ್ಲ. ಕಪ್ ಗೆದ್ರೆ ಹೆಂಗಿರುತ್ತೆ ಅನ್ನೋದು ಮರ್ತು ಹೋಗೈತೆ ನಮ್ಗೆ. ನಾವೆಲ್ಲ ಇಟ್ಟಿಟ್ಟೇ ಇದ್ವಿ ಅವಾಗೆಲ್ಲ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಆ ಟೈಮ್ದಾಗೆಲ್ಲ ನಾವು ನಮಗಿನ್ನ ಪಕ್ಕ ಇದು ಹಾಕಿರ್ಲಿಲ್ಲ.
ಮೋಸ್ಟ್ಲಿ ಅಗದಿ ಭಾಳ ಸಣ್ಣವ್ರು ಇದ್ದೀವಿ ಆ ಟೈಮ್ದಾಗ. ಎರಡು ಸಾವಿರದ ಹದಿನಾರು ಒಂದು ಎರಡು ತಗೋರಿ, ಆಲ್ಮೋಸ್ಟ್ ಅರೌಂಡ್ ಒಂದು ಏಳರಿಂದ ಎಂಟು ವರ್ಷ ಇರ್ಬೋದು ನಾವು ಅವಾಗ ಕಪ್ ಗೆದ್ದಾಗ, ಕರ್ನಾಟಕ ಬುಲ್ಡೋಜರ್ಸ್ ಕಪ್ ಗೆದ್ದ. ಅವಾಗ ಏಳು ವರ್ಷ ಎಂಟು ವರ್ಷ ಇದ್ದಾಗ ನಮ್ಗೆ ಏನು ತಿಳಿತಿರ್ಬೇಕು. ಸೊ ಈ ಸಲ ಕಪ್ ಗೆದ್ರೆ ನಮಗೂ ನಾವು ದೊಡ್ಡವರಾದ್ಮೇಲೆ ಸಿ ಸಿ ಎಲ್ ಕಪ್ ಗೆದ್ದಿದ್ದು ಹೆಂಗಿರುತ್ತೆ ಅನ್ನೋದು ನಮ್ಗೆ ನೆನ್ಸ್ಕೊಳಕ್ಕೆ ಗೊತ್ತಿರಲಿಲ್ಲ. ಸೊ ಇವತ್ತು ಗೆದ್ರೆ ಅದನ್ನ ಕನಸು ನನಸಾಕೈತಿ ಇವತ್ತು ನಮ್ಮ ಕನ್ನಡ ಬುಲ್ಡೋಜರ್ಸ್ ಅವ್ರು ಕಪ್ ಗೆದ್ರೆ. ಸೊ ಇದು ಗೆಲ್ಬೇಕಂತ ಹೆವಿಗೆ ಎಲ್ಲ ಕನ್ನಡಿಗರ ಆಸೆ ಐತಿ. ಸೊ ಗೆದ್ದೆ ಗೆಲ್ತಾರೆ ನಮ್ಮ ಕನ್ನಡ ಬುಲ್ಡೋಜರ್ಸ್ ಎಲ್ಲ, ನಾವೆಲ್ಲ ಆಸೆ ಐತಿ ನಮ್ಗೆ. ಎದಕ್ಕಾರ ನನ್ನ ಕಡೆ ಪ್ರಿಡಿಕ್ಷನ್ ಹಂಗೆ ಬರಲ್ಲ, ಎದಕ್ಕಾರ ನಮ್ಗೆ ಒಂಥರ ಅನ್ಸೈತಿ. ಎದಕ್ಕಾರ ಪ್ರಿಡಿಕ್ಷನ್ ಈಗ ಬರ್ತತೆ ಸತತ ಐದು ಮ್ಯಾಚಿನ ಪ್ರಿಡಿಕ್ಷನ್ ಕರೆಕ್ಟ್ ಆಗತ್ತ. ಮೊನ್ನೆ ಡಬ್ಲ್ಯೂ ಪಿ ಎಲ್ ಆಯ್ತು, ನಿನ್ನೆ ಇಂಡಿಯಾ ಮ್ಯಾಚ, ಟೋಟಲಿ ಐದು ಮ್ಯಾಚ್ ಏನು ಪ್ರಿಡಿಕ್ಷನ್ ಮಾಡಿ ಐದಕ್ಕೆ ಐದು ಕರೆಕ್ಟ್ ಆಗ್ತಾವೆ, ಕಾನ್ಸಿಕ್ಯೂಟಿವ್ ಆಗಿ ಹೊಡ್ಲತ್ತ ಪ್ರಿಡಿಕ್ಷನ್. ಸೊ ಅದಕ್ಕೆ ಸಖತ್ತಾಗಿ ಆಡತ್ತಾರ ನಮ್ಮ ಟೀಮ್ನವ್ರು ಎಲ್ಲರೂ. ನಮ್ಮ ಪ್ರದೀಪ್ ಅವ್ರು ಅಂದ್ರು ಆಡ್ಲಕ್ಕೆ ಬರಲ್ಲ, ಅವ್ರ ಬದ್ಲಿ ನಮ್ಮ ಇವ್ರದಾರು ಯಾರು ಅನೂಪ್ ಭಂಡಾರೆ, ನಿರೂಪ್ ಭಂಡಾರಿ ನಿರೂಪ್ ಭಂಡಾರಿ ಸೊ ಅವ್ರು ಆಡ್ಲತ್ತಾರೋ. ಅವರು ಚಲೋ ಆಡ್ಯಾರ ಮೊನ್ನೆ ನಿನ್ನೆ. ಸೊ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಫಾರ್ಮಿಗೆ ಬರಲಿ, ನಮ್ಮ ಕಿಚ್ಚ ಸುದೀಪ್ ಅವರು ಫಾರ್ಮಿಗೆ ಬರಲಿ, ಬಾಲಿಂಗ್ ಚಂದನ್ ಅವ್ರು ಬರಲಿ, ಸುನೀಲ್ ರಾವ್ ಅವ್ರನ್ನ ಹೊಸಬ ತೆಗಿಸಿ ಬೇರೆದವ್ರು ಹಾಕೋಣ ಭಾಳ ಚಲೋ. ಇದಕ್ಕಾರ ರನ್ ಭಾಳ ಕೊಡೋದ್ರು ಹೇಳಕ್ಕೆ ಬರ ಫೈನಲ್ದಾಗ ಬಂದ್ರೆ ಏನು ಪರ್ಫಾರ್ಮೆನ್ಸ್ ಕೊಡೋರಿದ್ರೆ ಏನು ಟ್ವಿಸ್ಟ್ ಅದು ಇಟ್ಟರೆ ಹೇಳಕ್ಕೆ ಬರ ಸುನೀಲ್ ರಾವ್ ಅವರು. ಅದಕ್ಕಿಂತ ಮುಂಚೆ ನಾವು ಫೈನಲ್ ಕೊಂಟಿವಿ ಅಂದ್ಮೇಲೆ ಸ್ವಲ್ಪ ಹುಷಾರಾಗಿರ್ಬೇಕು. ಇವತ್ತು ಮ ಕರ್ನಾಟಕ ಬೌಲರ್ಸ್ ಅವ್ರು ಇವತ್ತು ಹುಷಾರಾಗಿರ್ಬೇಕಂತ ಇರಬೇಕು. ಹಂಗೆ ಹುಷಾರಾಗಿದ್ದು ಚಲೋ ತಂಗೆ ಆಡಿ ನಮ್ಮ ಕರ್ನಾಟಕ ಕಪ್ ತೊಗೊಂಬರ್ಲತ್ತ ಎಲ್ಲ ಅವ್ರಿಗೆ ಹಾರೈಸ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ನಿಮ್ಮ ವಿಶೇಷನ ಕರ್ನಾಟಕ ಬುಲ್ಡೋಜರ್ಸ್ ಅವರಿಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.